ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ನಲವತ್ತಾರನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ನಲವತ್ತೇಳನೇ ಅಧ್ಯಾಯವನ್ನು ಶುರು ಮಾಡೋಣ. ಮಣಿಕರ್ಣಿಕಾ ಲಾನ್ನಲ್ಲಿ ಒಬ್ಬಳೇ ಕುಳಿತು ಏನೋ ಯೋಚನೆ ಮಾಡ್ತಾ ಇದ್ಲು. ಸಂಜೆ ವಾಕಿಂಗ್ ಎಂದು ಬಂದ ರಾಮಚಂದ್ರರಾಯರು ಮಣಿಕರ್ಣಿಕಾ ಒಬ್ಬಳೇ ಕುಳಿತಿರೋದನ್ನು ನೋಡಿ ಅವಳ ಮುಂದೆ ಬಂದು ತಾವು ಕೂರುತ್ತಾ, ಏನಾಯ್ತು ಮಣಿ, ಯಾಕೀಗೆ ಒಬ್ಬಳೇ ಕೂತಿದ್ದೀಯಾ ಎಂದರು. ಯಾವುದೋ ಗಾಢ ಯೋಚನೆಯಲ್ಲಿದ್ದ ಮಣಿ ರಾಯರ ಮಾತುಗಳನ್ನು ಕೇಳಿ ವಾಸ್ತವಕ್ಕೆ ಬಂದು, ಏನಿಲ್ಲ ಅಣ್ಣ, ಹಾಗೆ ಸುಮ್ಮನೆ ಕೂತಿದ್ದೆ ಅಷ್ಟೇ. ಇನ್ನೇನೆಲ್ಲ ಕೆಲಸ ಅಳಿಯಂದ್ರು ಮಕ್ಕಳು ವಹಿಸ್ಕೊಂಡ್ಮೇಲೆ ನಂಗೆ ಹೀಗೆ ಕೂರೋದು ಬಿಟ್ಟು ಬೇರೇನು ಕೆಲಸ ಇರುತ್ತೆ ಹೇಳು ಎಂದಳು. ಅದು ಸರಿನೇ, ಇಷ್ಟು ವರ್ಷ ದುಡ್ದಿದ್ದೀಯಾ, ಈಗಾದರೂ ಆರಾಮಾಗಿರು, ಮಕ್ಕಳಿಗೆ ಗೈಡ್ ಮಾಡಿಕೊಂಡು ಎಂದರು ನಗುತ್ತಾ ರಾಯರು. ರಾಯರ ಮುಂದೆ ನಕ್ಕಳು. ಆದರೂ ಮನಸ್ಸಿನಲ್ಲಿ ಸಾಕಷ್ಟು ರೋಷವಿತ್ತು ಮಣಿಕರ್ಣಿಕಾಗೆ. ಆ ಮಣಿ, ಹೇಳೋದು ಮರ್ತೆ, ಮಹಾಕಾಳಿ ಟೆಂಪಲ್ ಕಮಿಟಿಯವರು ಫೋನ್ ಮಾಡಿದ್ರು. ನಾಳೆ ದೇವಸ್ಥಾನದ ಕಲ್ಯಾಣ ಮಂಟಪ ಓಪನಿಂಗ್ ಸೆರೆಮನಿ ಇದೆ ಅಂತೆ. ಹಾಗೆ ನಾಳೆಯಿಂದಲೇ ಅನ್ನದಾನಕ್ಕೆ ಅನುಷ್ಠಾನ ಮಾಡ್ತೀವಿ ಅಂತ ಅಂದರು. ನಿಮ್ಮ ಕೈಯಾರೆ ಆಗಬೇಕು ಬನ್ನಿ ಅಂದರು. ಆದರೆ ನಾಳೆ ನಾನು ಲಕ್ಷ್ಮಣ ಮಂಡಿ ಕೆಲಸದ ಮೇಲೆ ಆಚೆ ಹೋಗಬೇಕು, ನೀನೇ ಹೋಗ್ಬಾ, ಜೊತೆಲಿ ಕಂಟೀನು ಕರ್ಕೊಂಡು ಹೋಗು, ನಿನಗೇನು ಕೆಲಸ ಇಲ್ವಲ್ಲ ಎಂದರು ರಾಯರು. ನನ್ನ ಕೈನಲ್ಲಿ ಇದ್ದ ಅಧಿಕಾರ ಕೆಲಸ ಎಲ್ಲ ಕಿತ್ತು ಆದಿ ಕೈಗೆ ಕೊಟ್ಟು ಈಗ ನನ್ನ ಕೆಲಸ ಇಲ್ಲದೆ ಇರೋಳು ಅಂತಿದ್ದೀಯಾ ಎಂದು ಮಣಿಕರ್ಣಿಕಾ ಕೋಪದಲ್ಲಿ ತನಗೆ ತಾನೇ ಹೇಳಿಕೊಂಡಳು. ಹೋಗ್ತೀಯಾ ಅಲ್ವಾ ಮಣಿ ಎಂದು ಪುನಃ ರಾಯರು ಕೇಳಿದಾಗ, ಹಾಂ ಹಾಂ ಅಣ್ಣ ಹೋಗ್ತೀನಿ, ನನಗೂ ಬೇರೇನು ಕೆಲಸ ಇಲ್ಲ, ಇದೆ ಮನೇಲಿ ಕೂತು ನನಗೂ ಬೇಜಾರಾಗುತ್ತೆ, ಅದು ಅಲ್ಲದೆ ದೇವ್ರ ಕಾರ್ಯ ಅಂದಮೇಲೆ ಹೋಗದೆ ಇರೋಕ್ಕಾಗತ್ತಾ, ಹೋಗಿ ಬರ್ತೀನಿ, ನೀನೇನು ಯೋಚನೆ ಮಾಡಬೇಡ. ಕಂಟಿ ಏನು ಬೇಡ ಅಣ್ಣ, ಅವನು ಈಗ ತಾನೇ ಮಿಲ್ ಕೆಲಸ ನೋಡ್ಕೋತಾ ಇದ್ದಾನೆ, ಅವನಿಗೂ ಕೆಲಸಗಳು ಜಾಸ್ತಿ ಇರ್ತವೆ, ನಾನೊಬ್ಬಳೇ ಹೋಗಿ ಬರ್ತೀನಿ ಸರಿನಾ ಎಂದಳು ಮಣಿಕರ್ಣಿಕಾ. ಸರಿ, ನಿಂಗೆ ಹೇಗನ್ಸುತ್ತೋ ಹಾಗೆ ಮಾಡು. ಆಮೇಲೆ ಈ ತಿಂಗಳಲ್ಲಿ ತೋಟದಲ್ಲಿ ಕೀಳೋ ಎಲ್ಲ ತೆಂಗಿನಕಾಯಿಗಳನ್ನು ದೇವಸ್ಥಾನದ ಅನ್ನ ಸಂತರ್ಪಣೆಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಕೋದಂಡನಿಗೆ ಫೋನ್ ಮಾಡಿ ಹೇಳಿದ್ದೀನಿ, ಇವತ್ತೇ ಕಾಯಿ ಕೆಡವಿಸೋಕೆ. ನಾಳೆ ನೀನು ಕಮಿಟಿಯವರಿಗೆ ಹೇಳಿಬಿಡು, ತೋಟಕ್ಕೆ ಹೋಗಿ ತೆಂಗಿನಕಾಯಿಗಳನ್ನು ತರೋಕೆ ಎಂದು ಹೇಳಿ ಕುರ್ಚಿಯಿಂದ ಎದ್ದು, ನಾನು ಸ್ವಲ್ಪ ಆಚೆ ಹೋಗಿ ಬರ್ತೀನಿ, ಸೀತಾ ಕೇಳಿದ್ರೆ ಹೇಳಿಬಿಡು ಮಣಿ ಎಂದು ಹೇಳಿ ತನ್ನ ಹೆಗಲ ಮೇಲಿದ್ದ ಶಲ್ಯ ಸರಿ ಮಾಡಿಕೊಂಡು ಹೊರಟರು ರಾಮಚಂದ್ರರಾಯರು. ಇದೇ ಒಳ್ಳೆ ಅವಕಾಶ, ನಾಳೆ ಟೆಂಪಲ್ ಪ್ರೋಗ್ರಾಮ್ ಇರೋದು ನನಗೊಂಥರ ಒಳ್ಳೆಯದೇ ಆಯಿತು ಎಂದುಕೊಳ್ಳುತ್ತಾ ತಕ್ಷಣ ಮ್ಯಾನೇಜರ್ಗೆ ಕಾಲ್ ಮಾಡಿದ್ದಳು ಮಣಿಕರ್ಣಿಕಾ. ಆದಿ ಚೇಂಬರ್ನಲ್ಲಿ ಮ್ಯಾನೇಜರ್ ಜೊತೆ ಏನೋ ಮಾತನಾಡ್ತಾ ಇದ್ದ. ಫೋನ್ ಬಂದ ಕೂಡಲೇ ಮೊಬೈಲ್ ನೋಡಿದ ಮ್ಯಾನೇಜರ್ ಮುಖದಲ್ಲಿ ಟೆನ್ಷನ್ ಶುರುವಾಗಿತ್ತು.
ತುಂಬ ಹೊತ್ತಾದರೂ ರಿಸೀವ್ ಮಾಡದೆ ಹಾಗೇ ಇದ್ದ ಮ್ಯಾನೇಜರ್ನ, ಫೋನ್ ರಿಸೀವ್ ಮಾಡಿ ಮಾತಾಡಿ, ಯಾವುದಾದ್ರೂ ಇಂಪಾರ್ಟೆಂಟ್ ಕಾಲ್ ಅನಿಸುತ್ತೆ ಎಂದ ಆದಿತ್ಯ ಮ್ಯಾನೇಜರ್ಗೆ ಬಿಸಿ ಮುಟ್ಟುವಂತೆ. ಪರವಾಗಿಲ್ಲ ಸರ್, ಮನೆಯಿಂದ ಆಮೇಲೆ ಮಾತಾಡ್ತೀನಿ ಎಂದು ಸರಾಗವಾಗಿ ಸುಳ್ಳೊಂದನ್ನು ನುಡಿದು ಆದಿತ್ಯ ಕೊಟ್ಟ ಫೈಲ್ಗಳನ್ನು ತೆಗೆದುಕೊಂಡು ತನ್ನ ಕ್ಯಾಬಿನ್ ಕಡೆ ಬಿರುಸಾಗಿ ಸಾಗಿದ್ದ ಮ್ಯಾನೇಜರ್. ಮ್ಯಾನೇಜರ್ ಕ್ಯಾಬಿನಿಗೆ ಹೋದ ಕೂಡಲೇ ಮಣಿಕಲ್ ಮಣಿಕರ್ಣಿಕಾಗೆ ಕಾಲ್ ಮಾಡಿ ಮೇಡಮ್ ಅಂದನು. ಫೋನ್ ಪಿಕ್ ಮಾಡೋಕೆ ಏನು ರೋಗ ನಿನಗೆ ಎಂದು ಮ್ಯಾನೇಜರ್ ಮೇಲೆ ರೇಗಿದ್ದಳು ಮಣಿಕರ್ಣಿಕಾ. ಆದಿತ್ಯ ಸರ್ ಕ್ಯಾಬಿನ್ನಲ್ಲಿದ್ದೆ ಮೇಡಮ್, ಹೇಳಿ ಏನು ವಿಷಯ ಎಂದ. ಆದಿ ಕ್ಯಾಬಿನ್ ಎಂದ ಕೂಡಲೇ ಅವಳ ಕೋಪ ತಟ್ಟನೆ ಇಳಿದು, ಸದ್ಯ ಒಳ್ಳೆ ಕೆಲಸ ಮಾಡಿದೆ, ಪಿಕ್ ಮಾಡಿದೆ ಎಂದುಕೊಳ್ಳುತ್ತಾ, ಸರಿ ಆದಿಗೆ R N S company files ಬಗ್ಗೆ ಶೇರ್ಸ್ ಬಗ್ಗೆ ಅಗ್ರಿಮೆಂಟ್ ಕಾಪಿ ಸಿಕ್ತಾ ಎಂದು ಕೇಳಿದಳು ಮಣಿಕರ್ಣಿಕಾ. ನೀವೇ ನಿನ್ನೆ ಹೇಳಿದ್ರಲ್ಲ ಮೇಡಮ್, ಏನೇ ಆದರೂ ಆದಿತ್ಯ ಸರ್ಗೆ ಫೈಲ್ ಸಿಗಬಾರ್ದು ಅಂತ. ನಾನು ಆಫೀಸಲ್ಲಿ ಯಾರಿಗೂ ಗೊತ್ತಾಗದ ಹಾಗೆ ಫೈಲ್ಸ್ ಮತ್ತು ಅಗ್ರಿಮೆಂಟ್ ಕಾಪಿ ಎರಡನ್ನೂ ನಮ್ಮನೆಗೆ ತಗೊಂಡು ಹೋಗಿಟ್ಟಿದ್ದೀನಿ. ಆದಿ ಸರ್ ಫೈಲ್ ಹುಡ್ಸ್ ಹುಡುಕಿಸ್ತಾ ಇದ್ದಾರೆ ಮೇಡಮ್, ನಾನೇನು ಬಾಯ್ ಬಿಟ್ಟಿಲ್ಲ ಎಂದ ಭಯದಲ್ಲಿ ಹಣೆ ನೀವಿಕೊಳ್ಳುತ್ತಾ. ಸರಿ, ಒಳ್ಳೆ ಕೆಲಸ ಮಾಡಿದೆ. ನಾಳೆ ಆದರ್ಶ ಕಾಫಿ ಶಾಪ್ಗೆ ಫೈಲ್ಸ್ ಮತ್ತು ಅಗ್ರಿಮೆಂಟ್ ಕಾಪಿ ಎರಡನ್ನೂ ಯಾರಿಗೂ ಅನುಮಾನ ಬಾರದ ಹಾಗೆ ತಗೊಂಡು ಬಾ. ಬೇಕಾದರೆ ನಾಳೆ ನೀನು ಆಫೀಸ್ಗೆ ರಜೆ ಹಾಕು ಎಂದು ಹೇಳಿ ಕಾಲ್ ಕಟ್ ಮಾಡಿದ್ದಳು ಮಣಿಕರ್ಣಿಕಾ. ಮೊದಲೇ ಮ್ಯಾನೇಜರ್ ಮೇಲೆ ಅನುಮಾನವಿದ್ದ ಆದಿ ಈಗ ಈ ಅನುಮಾನಾಸ್ಪದ ಫೋನ್ ಕಾಲ್ ಬಗ್ಗೆ ವಿಚಿತ್ರ ಅನ್ನಿಸ್ತಿತ್ತು. ತನಗೆ ನಂಬಿಕಸ್ಥನಾಗಿದ್ದ ಆಫೀಸ್ ಬಾಯ್ನನ್ನು ಕರೆದು ಮ್ಯಾನೇಜರ್ ಬಗ್ಗೆ ಕಣ್ಣಿಡಲು ಹೇಳಿ ಕಳುಹಿಸಿದ್ದ. ಆಫೀಸ್ ಬಾಯ್ ಫೈಲ್ ತೆಗೆದುಕೊಂಡು ಬರುವ ನೆಪದಲ್ಲಿ ಮ್ಯಾನೇಜರ್ ಕ್ಯಾಬಿನ್ಗೆ ಹೇಳದೆ ಕೇಳದೆ ದಿಢೀರಂತ ನುಗ್ಗಿದ್ದ. ಆಫೀಸ್ ಬಾಯ್ ಬಂದ ಗಾಬರಿಯಲ್ಲಿ ಫೋನ್ ಕಟ್ ಮಾಡಿ, ಒಳಗೆ ಬರೋಕೆ ಮುಂಚೆ ಡೋರ್ ನಾಕ್ ಮಾಡಿ ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ? ದನ ನುಗ್ಗ ಹಾಗೆ ನುಗ್ತಾ ಇದೆಯಲ್ಲ, ಕೆಲಸದಿಂದ ತೆಗೆಸ್ಬಿಡ್ತೀನಿ ನೋಡು, ಇಂಡಿಸಿಪ್ಲಿನ್ ಫೆಲೋ ಎಂದು ಆಫೀಸ್ ಬಾಯ್ಗೆ ಬೈದು ಏನು ವಿಷಯ ಎಂದು ಕೇಳಿದ ಮ್ಯಾನೇಜರ್. ಸಾರಿ ಸರ್, ಅದು ಸರ್ ಟೆಂಡರ್ ಫೈಲ್ ಅರ್ಜೆಂಟಾಗಿ ತೊಗೊಂಡು ಬರೋಕೆ ಹೇಳಿದರು, ಅದಕ್ಕೆ ಯಾವುದೋ ಟೆನ್ಷನ್ನಲ್ಲಿ ಹಾಗೆ ಬಂದೆ ಎಂದು ಹೇಳಿ ಮ್ಯಾನೇಜ್ ಮಾಡಿದ್ದ ಆಫೀಸ್ ಬಾಯ್. ಇನ್ನೊಂದು ಸಾರಿ ನನ್ನ ಕ್ಯಾಬಿನಿಗೆ ಬರಬೇಕಾದ್ರೆ ನನ್ನ ಪರ್ಮಿಷನ್ ಕೇಳಿ ಬರೋ ಅಭ್ಯಾಸ ಮಾಡ್ಕೊ, ತಗೊಂಡು ಹೋಗು ಎಂದು ಟೆಂಡರ್ ಫೈಲ್ಸ್ಗಳನ್ನು ಟೇಬಲ್ ಮೇಲೆ ಇಟ್ಟನು ಮ್ಯಾನೇಜರ್. ಆಫೀಸ್ ಬಾಯ್ ಒಳಗೆ ಹೋದಾಗ ಫೋನಲ್ಲಿ ಮಾತಾಡ್ತಾ ಇರೋದು ಯಾರು ಎನ್ನೋದು ಗೊತ್ತಾಗದೇ ಇದ್ದರೂ ಆದರ್ಶ ಕಾಫಿ ಶಾಪ್ ಅನ್ನೋದನ್ನು ಮ್ಯಾನೇಜರ್ ಮರು ಉಚ್ಚರಿಸಿದ್ದರಿಂದ ಆಫೀಸ್ ಬಾಯ್ಗೆ ಅಸ್ಪಷ್ಟವಾಗಿ ಕೇಳಿಸಿತ್ತು. ಆದಿತ್ಯನ ಕ್ಯಾಬಿನ್ಗೆ ಫೈಲ್ಸ್ ಕೊಡಲು ಬರುವವನ ಹಾಗೆ ಬಂದ ಆಫೀಸ್ ಬಾಯ್ ಸರ್ ಫೈಲ್ಸ್ ಎಂದು ಮುಂದಿಟ್ಟು, ಮ್ಯಾನೇಜರ್ ಸರ್ ಯಾರ ಹತ್ರನೋ ಏನೋ ಮಾತಾಡ್ತಾ ಇದ್ರು ಅನ್ನೋದು ಆದರೆ ಸರಿಯಾಗಿ ಕೇಳಿಸ್ಲಿಲ್ಲ. ಆದರೆ ಅವರು ಯಾವುದೋ ಕಾಫಿ ಶಾಪ್ ಅಂತ ಹೆಸರು ಹೇಳಿದ್ರು ಎಂದು ನೆನಪು ಮಾಡಿಕೊಂಡು, ಹಾಂ ಆದರ್ಶ ಕಾಫಿ ಶಾಪ್ ಎಂದು ಹೇಳಿ ಅದಷ್ಟೇ ಸರ್ ಕೇಳಿಸಿದ್ದು ಎಂದ ಆಫೀಸ್ ಬಾಯ್. ಸರಿ ನೀನಿನ್ನೂ ಹೋಗು ಎಂದು ಹೇಳಿ ಆಫೀಸ್ ಬಾಯ್ನ ಕಳಿಸಿದ ಆದಿತ್ಯ ಸಂತೋಷ್ಗೆ ಕಾಲ್ ಮಾಡಿದ್ದ.
ಸಂತೋಷ್, ಒಂದು ಹಿಂಟ್ ಸಿಕ್ಕಿದೆ. ನಾಳೆ ನಿನಗೆ ಡಬಲ್ ಕೆಲಸ. ಮ್ಯಾನೇಜರ್ಗೆ ಒಂದು ಫೋನ್ ಬಂದಿತ್ತು. ಯಾಕೋ ಅವನ ವರ್ತನೆ ನೋಡಿ ಒಂಥರ ಸ್ಟ್ರೇಂಜ್ ಅನ್ನಿಸ್ತು. ಅದಕ್ಕೆ ಅವನ ಮೇಲೆ ಕಣ್ಣಿಟ್ಟಿದ್ದಕ್ಕೆ ಒಂದು ಕ್ಲೂ ಸಿಕ್ಕಿದೆ. ವಿಷಯ ಪೂರ್ತಿಯಾಗಿ ಗೊತ್ತಾಗಲಿಲ್ಲ, ಆದರೂ ಅವನು ಆದರ್ಶ ಕಾಫಿ ಶಾಪ್ ಅಂತ ಮಾತಾಡ್ತಾ ಇದ್ದ ಅಂತ ಆಫೀಸ್ ಬಾಯ್ ಹೇಳ್ದ. ಮೋಸ್ಟ್ಲಿ ನಾಳೆ ಅವನು ಅಲ್ಲಿ ಯಾರನ್ನೋ ಮೀಟ್ ಮಾಡೋಕೆ ಹೋಗ್ತಿದ್ದಾನೆ ಅನ್ಸುತ್ತೆ. ಅವನನ್ನು ಫಾಲೋ ಮಾಡಿದರೆ ನಮಗೆ ಅವನ ಹಿಂದೆ ಇರೋರು ಯಾರು ಅನ್ನೋದು ಗೊತ್ತಾಗತ್ತೆ. ನಾಳೆ ನೀನವನನ್ನು ಫಾಲೋ ಮಾಡಬೇಕು ಸಂತೋಷ್ ಎಂದು ಹೇಳಿದ ಆದಿತ್ಯ. ಆಯಿತು ಆದಿ, ನಾನು ನಾಳೆ ನಾಳೆ ಆದರ್ಶ ಕಾಫಿ ಶಾಪಿಂದಾನೇ ನನ್ನ ಕೆಲಸ ಶುರು ಮಾಡ್ತೀನಿ. ಎಷ್ಟು ದಿನ ಅಂತ ಕತ್ಲಲ್ಲಿ ಕೂತು ಆಟ ಆಡೋಕೆ ಶುರು ಆಗುತ್ತೆ ಮಗ. ಒಂದಲ್ಲ ಒಂದಿನ ಬೆಳಕಿಗೆ ಬರಲೇಬೇಕು. ಆವಾಗ ಅವರು ನಮ್ಮ ಬಲೆಯಲ್ಲಿ ಬೀಳಲೇಬೇಕು. You don't worry, ನಾನು ನಾಳೆ ಫಾಲೋ ಮಾಡಿ ನಿನಗೆ ಅಪ್ಡೇಟ್ ಮಾಡ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದ್ದ ಸಂತೋಷ್. ಕಾಲ್ ಕಟ್ ಮಾಡಿ ಸೀಟಿಗೆ ಒರಗಿ ಕೂತಿದ್ದ ಆದಿತ್ಯನಿಗೆ ಡೋರ್ ನಾಕ್ ಮಾಡಿದ ಶಬ್ದ ಕೇಳಿಸಿತ್ತು. ಬಾಗಿಲ ಕಡೆ ನೋಡಿದ ಆದಿತ್ಯನಿಗೆ ಮ್ಯಾನೇಜರ್ ಬಂತು ನಿಂತಿದ್ದು ಆಶ್ಚರ್ಯ ಅನಿಸಿತ್ತು. ಕುರಿ ತಾನಾಗೆ ಬಂದು ಬಲೆಯಲ್ಲಿ ಬೀಳ್ತಿದೆ ಎಂದುಕೊಂಡ ಆದಿತ್ಯ ಎಸ್ ಕಮಿನ್ ಎಂದನು. ಸರ್, ನಂಗೆ ನಾಳೆ ರಜೆ ಬೇಕಿತ್ತು ಸರ್. ಊರಲ್ಲಿ ನಮ್ಮ ತಾಯಿಗೆ ಆರೋಗ್ಯ ಸರಿ ಇಲ್ಲ, ಹೋಗಿ ನೋಡ್ಕೊಂಡು ಬರಬೇಕು. ನಾಳೆ ಪ್ರೋಗ್ರಾಮ್ಸ್ ಎಲ್ಲ ನಿಮಗೆ ಮೇಲ್ ಮಾಡಿದ್ದೀನಿ, ಹಾಗೆ ಲೀವ್ ಲೆಟರ್ ಕೂಡ ಎಂದು ಹೇಳಿದ ಮ್ಯಾನೇಜರ್. ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ ಅನ್ನೋ ಹಾಗೆ ಆದಿಗೂ ಕೂಡ ಮ್ಯಾನೇಜರ್ ಹೊರಗೋಗ್ಬೇಕಾಗಿದ್ದೇ ಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ನಾಟಕೀಯವಾಗಿ, ತಾಯಿಗೆ ಹುಷಾರಿಲ್ಲ ಅಂತಿದ್ದೀರಾ, ಪರವಾಗಿಲ್ಲ, ಟೂ ಡೇಸ್ ಲೀವ್ ತಗೊಳ್ಳಿ ಎಂದನು ಆದಿ. ಇಲ್ಲ ಸರ್, ಬೇಕಾದಷ್ಟು ಕೆಲಸ ಇದ್ದಾವೆ, ಒಂದೇ ದಿನ ಸಾಕು ಎಂದು ಹೇಳಿ ಕೊಡಬೇಕಾಗಿದ್ದ ಫೈಲ್ಸ್ಗಳನ್ನು ಆದಿ ಮುಂಟೆ ಮುಂದೆ ಇಟ್ಟು ನಿಧಾನವಾಗಿ ಕ್ಯಾಬಿನಿಂದ ಹೊರಬಂದನು ಮ್ಯಾನೇಜರ್. ಆದಿತ್ಯ ಒಳಗೊಳಗೆ ನಗುತ್ತಾ, ಅಂತೂ ಬಕ್ರ ಬುಟ್ಟಿಗೆ ಬಿತ್ತು ಎಂದುಕೊಂಡನು. ಗಡಿಯಾರದಲ್ಲಿ ಟೈಮ್ ನೋಡಿಕೊಂಡು, ಹೋ it's too late, ಮನೇಲಿ ಮೇಡಮ್ ಕಾಯ್ತಾ ಇರ್ತಾರೆ, ಇವತ್ತು ಬೇಗ ಬರ್ತೀನಿ, ಆಚೆ ಹೋಗೋಣ ಅಂತ ಹೇಳಿದ್ದೆ ಎಂದುಕೊಂಡು ಎದ್ದು ತನ್ನ ಬ್ಯಾಗ್ ತೆಗೆದುಕೊಂಡು ಕೋಟ್ ಸರಿ ಮಾಡಿಕೊಂಡು ಹೊರಟನು ಆದಿತ್ಯ. ಆದಿ ಮನೆಗೆ ಬರುವಷ್ಟರಲ್ಲಿ ಸುಮಾ ಆಗಲೇ ರೆಡಿಯಾಗಿ ಅವನಿಗಾಗಿ ಕಾಯ್ತಾ ಕೂತಿದ್ಲು. ಆದಿ ರೂಮ್ಗೆ ಬಂದವನೇ ಹಿಂದಿನಿಂದ ಸುಮಾಳನ್ನು ತಬ್ಕೊಂಡು, ಸಾರಿ ಡಿಯರ್, ಲೇಟ್ ಆಗೋಯ್ತು, ಆ್ಯಕ್ಚುಲಿ ಬೇಗನೆ ಹೊರಟೆ, ನಿನಗೆ ಗೊತ್ತಲ್ಲ ಬೆಂಗಳೂರು ಟ್ರಾಫಿಕ್ ಎಂದು ಅವಳ ಕೊಳ್ಳ ಕೊರಳ ಇಳಿಜಾರಲ್ಲಿ ಹೂ ಮುತ್ತೊಂದನಿತ್ತ. ಕೋಪದಲ್ಲಿ ಇದ್ದ ಸುಮಾ ಆದಿ ತುಂಟಾಟಕ್ಕೆ ನಾಚಿ ಅವನನ್ನು ದೂರ ತಳ್ಳಿ, ಬಂದಿದ್ದು ಲೇಟ್ ಆಯಿತು ಅಂತ ಸರಿ, ಇವಾಗ ಮತ್ತೆ ನೀವು ಲೇಟ್ ಮಾಡಬೇಡಿ, ಹೋಗಿ ಬೇಗ ರೆಡಿಯಾಗಿ ಬನ್ನಿ, ಹೊರಡೋಣ, ಟೈಮ್ ಆಗುತ್ತೆ ಎಂದು ಅವನನ್ನು ದೂಡಿಕೊಂಡು ಬಂದು ವಾಶ್ರೂಮ್ನೊಳಗೆ ತಳ್ಳಿ ಡೋರ್ ಹಾಕಿದ್ಲು. ಆದಿ ಫೈವ್ ಮಿನಿಟ್ಸ್ನಲ್ಲಿ ರೆಡಿಯಾಗಿ ಬಂದಿದ್ದ. ಸುಮಾ ಆದಿ ಇಬ್ಬರು ಕೆಳಗೆ ಬಂದು ಅಡುಗೆ ಮನೆಯಲ್ಲಿ ಇದ್ದ ಸೀತಾ ಮತ್ತೆ ಊರ್ಮಿಳಾ ಅವರಿಗೆ, ನಾವಿಬ್ಬರು ಆಚೆ ಹೋಗ್ತಿದ್ದೀವಿ ಅಮ್ಮ, ಊಟಕ್ಕಿರಲ್ಲ ಎಂದು ಹೇಳಿ ಅಲ್ಲಿಂದ ಹೊರಟರು.
ಮದುವೆ ಆದಮೇಲೆ ಮೊದಲ ಬಾರಿಗೆ ಸುಮಾ ಆದಿ ಜೊತೆ ಆಚೆ ಬಂದಿದ್ದು ಅವಳಿಗೆ ತುಂಬ ಸಂತೋಷ ಕೊಟ್ಟಿತ್ತು. ಆದಿ ಕಾರ್ ಸ್ಟಾರ್ಟ್ ಮಾಡುತ್ತಾ, ಈಗ ಯಾವ ಕಡೆ ಹೋಗೋಣ ಮೇಡಮ್ ಎಂದನು ಆದಿತ್ಯ. ನಂಗೊತ್ತಿಲ್ಲ, ಹೀಗೆ ನಿಮ್ಮ ಕೈ ಹಿಡಿದು ಸುತ್ತಬೇಕು ಅನ್ನೋದು ನನ್ನ ಆಸೆ, ಎಲ್ಲಿಗಾದರೂ ಕರ್ಕೊಂಡು ಹೋಗಿ ಎಂದಳು ಸುಮಾ. ಸರಿ ಬಾ, ಯಾವುದಾದ್ರೂ ಮಾಲ್ಗೆ ಹೋಗಿ ಮೂವಿ ನೋಡಿಕೊಂಡು ಊಟ ಮಾಡಿ ಶಾಪಿಂಗ್ ಮಾಡ್ಕೊಂಡು ಬರೋಣ ಎಂದು ಹೇಳಿ ಕಾರ್ ಸ್ಟಾರ್ಟ್ ಮಾಡಿದ ಆದಿತ್ಯ. ಸುಮಾ ಆದಿ ಪ್ರೇಮ ಪಕ್ಷಿಗಳ ಹಾಗೆ ವಿಹಾರ ಮಾಡಿದ್ರು. ಮಾಲ್ನಲ್ಲಿ ಮೂವಿ ನೋಡಿ ಅಲ್ಲೇ ರೆಸ್ಟೋರೆಂಟ್ನಲ್ಲಿ ಊಟ ಮಾಡಿಕೊಂಡು ಶಾಪಿಂಗ್ ಅಂತ ಬಟ್ಟೆ ಅಂಗಡಿಗೆ ಹೋಗಿದ್ರು. ಸುಮಾ, ನಿಂಗೇನು ಬೇಕೋ ತಗೋ, ಮದುವೆ ಆದಮೇಲೆ ಮನೆಯೊಳಗೆ ಬಂದಿ ಆಗ್ಬಿಟ್ಟೆ ನೀನು. ನಾನಾ ಕೆಲಸ ಈ ಕೆಲಸ ಅಂತ ಅಂದ್ಕೊಂಡು ನಿನ್ನ ಹೊರಗಡೆ ಕರ್ಕೊಂಡು ಬರೋಕೆ ಟೈಮ್ಸ್ ಆಗಿರಲಿಲ್ಲ ಎಂದನು ಆದಿತ್ಯ. ಪರವಾಗಿಲ್ಲ ಬಿಡ್ರಿ, ಅದಕ್ಕೆ ಎಷ್ಟು ಸರಿ ಸಾರಿ ಹೇಳ್ತೀರಾ, ಬನ್ನಿ ಇವಾಗ ನಂಗೊಂದು ಒಳ್ಳೆ ಸ್ಯಾರಿ ಸೆಲೆಕ್ಟ್ ಮಾಡಿಕೊಡಿ ಅಂತ ಸುಮಾ ಆದಿ ಕೈ ಹಿಡಿದು ಎಳೆಯುತ್ತಾ ಹೇಳಿದ್ಲು. ಹಾಂ, ಸ್ಯಾರಿ ಸೆಲೆಕ್ಷನ್ನಾ? ನಾನಾ? ನೋ ವೇ, ನಂಗದೆಲ್ಲ ಗೊತ್ತಾಗಲ್ಲ, ನಿನಗೆ ಯಾವ್ದಿಷ್ಟನೋ ಅದನ್ನು ಬೇಗ ತಗೊಂಡ್ ಬಾ ಎಂದು ಹೇಳಿ ಏನನ್ನೋ ನೆನಪಿಸಿಕೊಂಡು ನಕ್ಕನು ಆದಿತ್ಯ. ಏನಕ್ಕೆ ನಗ್ತಿದ್ದೀರಾ, ನನಗೂ ಹೇಳಿ ಎಂದು ಸುಮಾ ಕೇಳಿದ ಮೇಲೆ, ನಮ್ಮ ಮದುವೆಲಿ ಬಟ್ಟೆ ಶಾಪಿಂಗ್ ಅಂತ ಬಂದಾಗ ಅಮ್ಮ, ಚಿಕ್ಕಿ, ಅತ್ತೆ ಎಲ್ಲರೂ ಸ್ಯಾರಿ ಕೌಂಟರ್ಗೆ ಹೋದವರು ಎಷ್ಟೊತ್ತಾದರೂ ಬರಲಿಲ್ಲ. ಆಗ ಅಪ್ಪ ಒಂದು ಗಾದೆ ಹೇಳಿದರು, ಅದು ನೆನಪಿಗೆ ಬಂತು ಅಷ್ಟೇ ಎಂದು ನೆನೆದು ನಕ್ಕನು ಆದಿತ್ಯ. ಅದೇನು ನನಗೂ ಹೇಳಬಾರ್ದಾ, ನಾನು ನಗ್ತೀನಪ್ಪ ಅಂದಳು ಸುಮಾ ಮುಖ ಊದಿಸಿಕೊಳ್ಳುತ್ತಾ. ಸರಿ ಹೇಳ್ತೀನಿ, ಹೇಳಿದ ಮೇಲೆ ಮತ್ತೆ ಮುನಿಸ್ಕೋಬಾರ್ದು ಆಯ್ತಾ ಎನ್ನುತ್ತಾ ನೀರೊಳಗಿಳಿದ ಎಮ್ಮೆ, ಬಟ್ಟೆ ಅಂಗಡಿ ಅಂಗಡಿ ಒಳಗಡೆ ಹೋದ ಹೆಂಗಸರು ಬೇಗ ಆಚೆ ಬಂದಿರೋದು ಇತಿಹಾಸದಲ್ಲೇ ಇಲ್ಲ ಅಂತ ಅಪ್ಪ ಹೇಳಿ ನಗ್ಸಿದ್ರು ಅವತ್ತು ಎಂದು ಮತ್ತೆ ಹೊಟ್ಟೆ ಹಿಡಿದು ನಕ್ಕನು ಆದಿತ್ಯ. ಸುಮಾ ಕೂಡ ಆದಿ ಮಾತಿಗೆ ನಕ್ಕು ಕೈನಲ್ಲಿದ್ದ ಪರ್ಸ್ನಿಂದ ಆದಿಗೆ ಹೊಡೆದ್ಲು. ಮಾವ ಏನೋ ಆ ಸಂದರ್ಭದಲ್ಲಿ ಹೇಳಿದ್ದಾರೆ, ನೀವು ಮಾತ್ರ ಈಗ ನನಗೆ ಕಂಪೇರ್ ಮಾಡಿ ಹೇಳ್ತಿದ್ದೀರಾ, ಬನ್ನಿ ನಿಮಗೆ ಗೊತ್ತಾಗುತ್ತೆ ಬಟ್ಟೆ ತಗೊಳ್ಳೋದು ಎಷ್ಟು ಕಷ್ಟ ಅಂತ ಎಂದು ಕೈ ಹಿಡಿದು ಸ್ಯಾರಿ ಸೆಕ್ಷನ್ ಕಡೆ ಕರೆದುಕೊಂಡು ಹೋದಳು ಸುಮಾ. ತುಂಬ ಹೊತ್ತು ಸರ್ಚ್ ಮಾಡಿದ ಮೇಲೆ ಸುಮಾಳಿಗೆ ಒಪ್ಪುವ ಗೋಲ್ಡನ್ ಕಲರ್ ಸ್ಯಾರಿಯನ್ನು ಆದಿಯೇ ಖುದ್ದು ಸೆಲೆಕ್ಟ್ ಮಾಡಿದ್ದ. ಅಷ್ಟೊತ್ತು ಹುಡುಕಿದ್ರೂ ಸಿಗದೇ ಇದ್ದದ್ದು ಆದಿ ಸೆಲೆಕ್ಟ್ ಮಾಡಿದ್ದು ಸುಮಾಳಿಗೆ ಖುಷಿ ಕೊಟ್ಟಿತ್ತು. ಇದನ್ನೇ ಹುಡುಕ್ತಿದ್ದೆ, thanks ಎಂದಳು ಸುಮಾ. Thanks ಎಲ್ಲ ಏನೂ ಬೇಡ, ನಂಗೆ ಬೇಕಾಗಿರೋದನ್ನು ನಾನೇ ತಗೋತೀನಿ ಎಂದು ಅವಳ ಕಿವಿಯಲ್ಲಿ ಉಸುರಿದ ಆದಿತ್ಯ. ಆದಿ ಉಸಿರು ತಗುಲಿ ಕಿವಿ ಬೆಚ್ಚಗಾಗಿ ನಾಚಿದವಳು, ಸರಿ ಇನ್ನೊಂದು ಸೀರೆ ಸೆಲೆಕ್ಟ್ ಮಾಡಿಕೊಡಿ ಎಂದಳು. ಇನ್ನೊಂದಾ, ಯಾರಿಗೆ ಕೇಳಿದ ಆದಿತ್ಯ. ಹೇಳೋದು ಮರ್ತೆ ನೋಡಿ, ನಾಳೆ ನಮ್ಮ ಅಂಶಿಕಾ ಬರ್ತಡೆ, ಮನೆಗೆ ಬಾ ಅಂತ ಫೋನ್ ಮಾಡಿದ್ದೆ. ಊರಲ್ಲಿದ್ದಿದ್ರೆ ಪೃಥ್ವಿ, ಚಿಕ್ಕಿ, ಚಿಕ್ಕಪ್ಪ ಎಲ್ಲರೂ ಸೇರಿ ಸೆಲೆಬ್ರೇಟ್ ಮಾಡಿರೋರು. ಇಲ್ಲಿ ನಮ್ಮನ್ನು ಬಿಟ್ಟರೆ ಅವಳಿಗೆ ಯಾರಿದ್ದಾರೆ ಹೇಳಿ, ಅದಕ್ಕೆ ಅವಳಿಗೆ ಗಿಫ್ಟ್ ಮಾಡೋಣ ಅಂತ ಸ್ಯಾರಿ ತಗೋತಾ ಇದ್ದೀನಿ. ಬನ್ನಿ ಬನ್ನಿ, ಮಾತಾಡ್ತಾ ನಿಂತರೆ ಟೈಮ್ ವೇಸ್ಟ್ ಆಗುತ್ತೆ, ಬೇಗ ಸೆಲೆಕ್ಟ್ ಮಾಡಿ ಮನೆಗೆ ಹೋಗೋಣ, ಮಳೆ ಬೇರೆ ಬರೋ ಹಾಗೆ ಆಗಿದೆ ಎಂದಳು ಸುಮಾ. ಹೋ ನೈಸ್, ಅಂಶು ಬರ್ಡೇನಾ, ನಾವೆಲ್ಲ ಸೇರಿ ಸೆಲೆಬ್ರೇಟ್ ಮಾಡೋಣ, don't worry ಎಂದು ಹೇಳಿ ಸುಮಾ ಹೆಗಲು ಬಳಸಿ ಅಂಶಿಕಾಗೆ ಮತ್ತು ಮನೆಯವರಿಗೆಲ್ಲ ಸೇರಿ ಬಟ್ಟೆ ಪರ್ಚೇಸ್ ಮಾಡಿ ಮಾಲಿಂದ ಹೊರಟರು ಸುಮಾ ಮತ್ತು ಆದಿತ್ಯ.
ಮನೆಗೆ ಬರುವಷ್ಟರಲ್ಲಿ ದೀಪಾಂಶು ಕೂಡ ಬಂದಿದ್ದ. ಲೈಟಾಗಿ ಮಳೆ ಕೂಡ ಶುರುವಾಗಿತ್ತು. ಎಲ್ಲರೂ ಊಟ ಮಾಡಿ ಹಾಲ್ನಲ್ಲಿ ಹರಟೆ ಹೊಡೆಯುತ್ತಾ ಕೂತಿದ್ರು. ಸುಮಾ ಆದಿ ಒಳಗೆ ಬಂದು ಎಲ್ಲರಿಗೂ ತಂದಿರುವ ಬಟ್ಟೆಗಳನ್ನು ಕೊಟ್ಟರು. ಸುಮಾ, ನಮಗೆಲ್ಲ ಯಾಕೆ ತರೋಕೆ ಹೋದ್ರಿ? ಗಂಡ ಹೆಂಡತಿ ಫಸ್ಟ್ ಟೈಮ್ ಆಚೆ ಹೋಗಿದ್ರಿ, ಇಬ್ಬರು ಪರಸ್ಪರ ಕಾಲ ಕಳೆಯೋದು ಬಿಟ್ಟು ನಮಗೆ ಬಟ್ಟೆ ಪರ್ಚೇಸ್ ಮಾಡೋದ್ರಲ್ಲೇ ಟೈಮ್ ವೇಸ್ಟ್ ಮಾಡಿದ್ರಾ? ಏನು ಹುಡುಗರೋ ಏನೋ. ಸರಿ ಹೋಗಿ, ಲೇಟ್ ಆಗಿದೆ, ರೆಸ್ಟ್ ಮಾಡಿ ಎಂದು ಹೇಳಿ ರೂಮಿಗೆ ಕಳುಹಿಸಿದರು ಸೀತಮ್ಮ. ಆದಿ ಮತ್ತು ಸುಮಾ ರೂಮಿಗೆ ಹೋದ ಮೇಲೆ ಅವರಿಬ್ಬರನ್ನೇ ಕಣ್ಣರಳಿಸಿ ನೋಡುತ್ತಿದ್ದ ಹಾರಿಕಾ ದೀಪು ಪಕ್ಕದಲ್ಲಿ ಬಂದು ಅವನ ಕೈ ಹಿಡಿದು ಭುಜ ಹೊರಗಿ ಕೂತಳು. ಹಾರಿಕಾಳ ಈ ನಡೆ ದೀಪುವಿಗೆ ಅಸಮಾಧಾನ ತಂದಿತ್ತು. ಒಂಥರ ಹಿಂಸೆ ಅನಿಸಿ ಅವಳ ಕೈ ಕಿತ್ತಾಕಿ, ನಂಗೆ ನಿದ್ದೆ ಬರ್ತಿದೆ, ಮಲಗ್ತೀನಿ ಎಂದು ಅಲ್ಲಿಂದ ಸರಿದು ಹೋದನು. ಹಾರಿಕಾಳಿಗೆ ಆ ಕ್ಷಣಕ್ಕೆ ಕೆಂಡದಂಥ ಕೋಪ ಬಂದಿತ್ತಾದರೂ ತಾಯಿ ಹೇಳಿದ ಮಾತುಗಳು ನೆನಪಾಗಿ ತನಗಾದ ಅವಮಾನಕ್ಕೆ ಹಲ್ಲು ಕಡಿಯುತ್ತಾ ಎದ್ದು ಹೋಗಿ ತನ್ನ ರೂಮ್ ಸೇರಿದ್ಲು. ರೂಮ್ ಒಳಗೆ ಬಂದವನೇ ಕಬೋರ್ಡ್ ಒಳಗೆ ಯಾರಿಗೂ ಕಾಣದ ಹಾಗೆ ಬಚ್ಚಿಟ್ಟಿದ್ದ ದುಪ್ಪಟ ಎತ್ತಿಕೊಂಡು ಮನಸ್ಸೋ ಇಚ್ಛೆ ಮುದ್ದಿಸಿ ಬೆಡ್ ಮೇಲೆ ಹೊರಳಿದ ದೀಪಾಂಶು. ಏನ್ ಗೊತ್ತಾ ಅಂಶು, ನಿನ್ನ ಈ ಕಣ್ಣುಗಳಲ್ಲಿ ಏನೋ ಮಾಂತ್ರಿಕತೆ ಇದೆ ಕಣೆ. ಮ್ಯಾಗ್ನೆಟ್ ಥರ ಆ ಕಣ್ಣುಗಳು ಎಲ್ಲವನ್ನ ಸೆಳೆದುಕೊಂಡು ಬಿಡುತ್ತೆ. ಇಷ್ಟು ದಿನ ನೀನು ಸಿಗದೆ ಹೋದ್ರೆ ಅನ್ನೋ ಭಯ ಕಾಡ್ತಾ ಇತ್ತು. ಗಾಡ್ is great, ನಮ್ಮಿಬ್ಬರನ್ನ ಒಂದು ಮಾಡ್ದ, ಇನ್ನು ನೀನು ನನ್ನವಳು ಎಂದು ದುಪ್ಪಟಕ್ಕೆ ಮುತ್ತಿಟ್ಟು, ಛೇ ನಾನೆಂಥ ದಡ್ಡ, ಅವಳು ಸಿಕ್ಕ ಖುಷೀಲಿ ಅವಳ ಹತ್ರ ಫೋನ್ ನಂಬರ್ ತಗೊಳ್ಳೋದೇ ಮರ್ತುಬಿಟ್ಟೆ, ಅವಳ ಹತ್ರ ಮಾತಾಡಬೇಕು ಅನ್ನಿಸ್ತಿದೆ ಎಂದುಕೊಳ್ಳುತ್ತಾ ಅನುಗ್ ಫೋನ್ ಮಾಡಿದ್ರೆ ಹೇಗೆ ಎಂದುಕೊಂಡು ಮೊಬೈಲ್ ತೆಗೆದವನು ಟೈಮ್ ನೋಡಿ, ಅಯ್ಯೋ ತುಂಬ ಲೇಟಾಗಿದೆ, ನಮ್ಮ ಹುಡುಗಿ ಚಂದವಾಗಿ ನಿದ್ದೆ ಮಾಡ್ತಾ ಇರ್ತಾಳೆ, ಈ ಟೈಮಲ್ಲಿ ಡಿಸ್ಟರ್ಬ್ ಮಾಡೋದು ಬೇಡ ಎಂದುಕೊಂಡನು. ನಾನು ಹೀಗೆ ಅವಳ ನೆನಪಲ್ಲಿ ನಿದ್ದೆ ಬರದೆ ಒದ್ದಾಡ್ತಿದ್ದೀನಿ, ಅವಳು ಮಲಗಿರ್ತಾಳಾ, ಅವಳಿಗೆ ನಿದ್ದೆ ಬಂದಿರುತ್ತಾ ಎಂದು ಯೋಚಿಸಿದ್ದ ದೀಪಾಂಶು. ದುಪ್ಪಟವನ್ನು ಎದೆ ಬಳಿ ಇಟ್ಟುಕೊಂಡ ದೀಪು ಅಂಶಿಕಾಳ ಬಗ್ಗೆನೇ ಯೋಚನೆ ಮಾಡ್ತಾ, ಅವಳೆಂದರೆ ಅದೇಕೋ ಅಷ್ಟೊಂದು ಪ್ರೀತಿ. ಆ ಪ್ರೀತಿ ಹುಚ್ಚುತನವೋ ಅತಿರೇಕವೋ ಮತ್ತೊಂದೋ ನನಗಂತೂ ಅರಿಯದು. ಆದರೂ ಅವಳೆಂದರೆ ನಗುವನ್ನೇ ಸೈಡಿಗಿಟ್ಟ ಮೊಗವು ನಗುವನ್ನ ಇಣುಕುವಂತೆ ಮಾಡಿಬಿಡುತ್ತೆ. ತುಟಿಗಳೆರಡರ ಮಧ್ಯೆ ಯುದ್ಧವೇ ನಡೆದಂತೆ ದೂರ ದೂರವಾಗಿ ಬಿಡುತ್ತೆ. ಮನಸ್ಸಂತೂ ಹರುಷದಿ ಗಾಳಿಯಲ್ಲಿ ತೇಲಾಡುತ್ತಾ ತನ್ನದೇ ಲೋಕಕ್ಕೆ ಹೊಯ್ದು ಬಿಡುತ್ತೆ. ಕಾರಣ ಹುಡ್ಕೋ ಗೋಜಿಗೆ ಹೋಗದೆ ಕಾಯಕವೆಂಬಂತೆ ಸದಾ ನೆನಪಾಗುವ ಅವಳು ಮತ್ತವಳ ಪ್ರೀತಿ ಮಾತ್ರ ನನ್ನೊಂಟಿತನಕ್ಕೆ ಜಂಟಿ. ಅವಳ ಭೇಟಿಯ ಸಿಹಿ ನೆನಪುಗಳನ್ನು ಮೆಲುಕು ಹಾಕುತ್ತಾ ಹಾಗೆ ನಿದ್ರೆಗೆ ಜಾರಿದ್ದ ದೀಪಾಂಶು.
ಇತ್ತ ಅಂಶಿಕಾ ಪರಿಸ್ಥಿತಿ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಅವಳಿಗೂ ಅವನ ನೆನಪುಗಳು ತುಂಬಿರುವ ಜಾಗಕ್ಕೆ ನಿದ್ರಾದೇವಿ ಸುಳಿಯೋದಿಲ್ಲ ಅಂತ ಶಪಥ ಮಾಡಿದ ಹಾಗೆ ಎತ್ತ ತಿರುಗಿ ಮಲಗಿದ್ರೂ ಬಲವಂತವಾಗಿ ಕಣ್ಮುಚ್ಚಿದ್ರೂ ಪ್ರಯೋಜನವಿಲ್ಲದಾಗಿತ್ತು. ಹೊರಳಾಡಿ ಹೊರಳಾಡಿ ಸುಸ್ತಾಗಿ ಎದ್ದು ಕೂತ ಅಂಶಿಕಾಳನ್ನು ನೋಡಿದ ಅನು, ಯಾಕೆ ಅಂಶು ನಿದ್ರೆ ಬರ್ತಿಲ್ವಾ, are you okay ಎಂದಳು. ನಿದ್ರೆ ಬರ್ತಿಲ್ಲ ಅನು, ಕಣ್ಣು ಮುಚ್ಚಿದ್ರು ಕೂತಿದ್ರು ನಿಂತಿದ್ರು ಅವರೇ ನೆನಪಾಗ್ತಾ ಇದ್ದಾರೆ, ಮಾತಾಡಬೇಕು ಅವನ ಹತ್ರ ಅನ್ನಿಸ್ತಿದೆ ಎಂದಳು ಅಂಶಿಕಾ. ಹೋ, ಇದು ಲವ್ ಫೀವರ್, ಇದು ಬಂದರೆ ಹಾಗೆ ನಿದ್ದೆ ಬರಲ್ಲ, ಊಟ ಸೇರಲ್ಲ, ಇದಕ್ಕೆ ಮೆಡಿಸನ್ ನಾನು ಕೊಡೋಕ್ಕಾಗಲ್ಲ, ದೀಪು ಅವರೇ ಕೊಡಬೇಕು, ಮಾತಾಡ್ತೀಯಾ, ಕಾಲ್ ಮಾಡಿಕೊಡ್ಲಾ ಎಂದಳು ಅನುಪಮ. ಇಷ್ಟೊತ್ತಲ್ಲ, ಆಗಲೇ ಟೈಮ್ ಆಗಿದೆ ಅನು, ಮಲಗಿರ್ತಾರೇನೋ ಪಾಪ, ಸುಮ್ಮನೆ ಯಾಕೆ ಡಿಸ್ಟರ್ಬ್ ಮಾಡೋದು, ಬೆಳಗ್ಗೆ ಮಾತಾಡಿದ್ರೆ ಆಯಿತು ಬಿಡು ಎಂದಳು ಅಂಶಿಕಾ. ಸರಿ ಹಾಗೆ ಆಗಲಿ, ಅವ್ರ ನಂಬರ್ ಸೇವ್ ಮಾಡ್ಕೊ ಎಂದು ಹೇಳಿ ದೀಪಾಂಶುವಿನ ನಂಬರ್ ಶೇರ್ ಮಾಡಿ ಮಾಡಿದ್ಲು ಅನುಪಮ. ಅಂಶಿಕಾ ದೀಪು ನಂಬರ್ ಟೈಪ್ ಮಾಡಿ ಲೈಫ್ ಲೈನ್ ಎಂದು ಸೇವ್ ಮಾಡಿ ಮುತ್ತಿಟ್ಟಳು. ಅನು ಮಗ್ಗಲು ಬದಲಾಯಿಸಿ ಮಲಗಿದ್ರೆ ಅಂಶಿಕಾ ದೀಪು ನೆನಪಲ್ಲಿ ತಿರುಗ್ತಾ ಇದ್ದ ಫ್ಯಾನ್ ನೋಡ್ತಾ ದೀಪುವನ್ನ ಮದುವೆ ಮನೆಯಲ್ಲಿ ನೋಡಿದ ದಿನದಿಂದ ಅವನಿಗಾಗಿ ಪರಿತಪಿಸಿದ ದಿನಗಳಲ್ಲಿ ಏನೆಲ್ಲ ಆಯ್ತೋ ಎಲ್ಲವನ್ನು ನೆನಪು ಮಾಡಿಕೊಂಡಳು. ನಾನು ಯಾಕೆ ಅಷ್ಟೊಂದು ಅವನನ್ನು ನೆನಪು ಮಾಡ್ಕೋತಿದ್ದೀನಿ? ಪ್ರೀತಿ ಮಾಡ್ತಿದ್ದೀನಿ ಅಂತನಾ? ಪ್ರೀತಿ ಮಾಡೋ ಪ್ರತಿಯೊಬ್ಬರಿಗೂ ಇದೇ ಥರ ಫೀಲ್ ಆಗುತ್ತಾ? ಹೌದು, ಹೀಗೆ ನಿದ್ದೆಗೆಡಿಸುವ ರೈಟ್ಸ್ ಅವನೊಬ್ಬನಿಗೇ ಇರೋದು ಅಲ್ವಾ? ಅವನೇ ನನ್ನ ಉಸಿರು. ಅವನೆಂದರೆ ಕಾದು ಕಾವಲಿಯಾದ ಮನಸ್ಸಿಗೆ ಹೊಂಗೆ ತಂಪು, ಇರುಳ ಕರಾಳತೆಯಲ್ಲಿ ಕಳೆದು ಹೋಗುವ ಕನಸು. ಅವನೆಂದರೆ ಕಲ್ಪನೆ, ಪರಿಕಲ್ಪನೆ, ಬದಲಾವಣೆ, ನಾಳೆಯ ನಿರೀಕ್ಷೆ, ಪ್ರತೀಕ್ಷೆ. ಅವನೆಂದರೆ ಮುಂಗುರುಳು ಮುಂಜಾನೆಯ ಮಂಜಹನಿ, ಕೇಳಿದಷ್ಟು ಕೇಳಬೇಕೆನಿಸುವ ಕಹಾನಿ. ಅವನೆಂದರೆ ನನ್ನೊಳಗಿನ ತುಮುಲ ಹೊಯ್ದಾಟ, ತನ್ನ ಅಸ್ತಿತ್ವಕ್ಕಾಗಿ ಮಾತಿನ ಮೊರೆ ಹೋದ ಪರಾವಲಂಬಿ ಮೌನ. ಅವನೆಂದರೆ ಭರವಸೆಯ ಆಲಿಂಗನ, ಕಣ್ಣೋಟದ ಸಿಹಿ ಚುಂಬನ, ಒಂಟಿ ಕತ್ತಲ ಏಕಾಂಗಿತನ, ಮತ್ತೆ ನನ್ನೀ ಜೀವನ. ಅವನ ನೆನಪುಗಳಲ್ಲಿ ಕಳೆದು ಹೋದವಳಿಗೆ ನಿದ್ರಾದೇವಿ ಅದ್ಯಾವಾಗ ಬಂದು ಆವರಿಸಿದಳೋ ಗೊತ್ತಿಲ್ಲ. ಅಂಶಿಕಾ ತುಂಬ ನೆಮ್ಮದಿಯಾಗಿ ಮಲಗಿದ್ಲು. ಅನು ಎಂದಿನಂತೆ ಸ್ನಾನ ಮುಗಿಸಿ ದೇವರಿಗೆ ದೀಪ ಹಚ್ಚಿಟ್ಟು ಅಂಶಿಕಾಳನ್ನು ಎಬ್ಬಿಸಲು ಬಂದವಳು ಮಗುವಿನ ಹಾಗೆ ನೆಮ್ಮದಿಯಾಗಿ ಮಲಗಿದವಳನ್ನು ನೋಡಿ ಮನಸ್ಸಿನ ದುಗುಡ ಎಲ್ಲ ಕಮ್ಮಿ ಆದಮೇಲೆ ಎಷ್ಟು ಸೊಗಸಾಗಿ ಮಲಗಿದ್ದಾಳೆ ಎಂದು ತಲೆ ನೇವರಿಸಿದಳು ಅನುಪಮ. ಅನು ಸ್ಪರ್ಶಕ್ಕೆ ಅಂಶಿಕಾಳಿಗೆ ಎಚ್ಚರವಾಗಿತ್ತು. ಅಂಶಿಕಾ ಎದ್ದ ಕೂಡಲೇ ಅನು ಅವಳನ್ನು ತಬ್ಕೊಂಡು happy birthday my dear bestie ಎಂದಳು. Thank you dear, thank you so much ಎಂದಳು ಅಂಶಿಕಾ. ಅಂಶಿಕಾಳಿಗೆ ಅಂತ ತಂದಿಟ್ಟಿದ್ದ ಗಿಫ್ಟ್ ಕೊಟ್ಟು, ಅವಾಗಿಂದ ಅಮ್ಮ, ಪೃಥ್ವಿ, ಅಪ್ಪ ಕಾಲ್ ಮಾಡ್ತಾ ಇದ್ದಾರೆ ತಗೋ ಎಂದು ಹೇಳಿ ಅಂಶಿಕಾಳ ಮೊಬೈಲನ್ನು ಅವಳ ಕೈಗಿಟ್ಟಳು ಅನುಪಮ. ಕಾಲ್ ಬಂದಿದ್ದೇ ತಡ, ರಿಸೀವ್ ಮಾಡಿದ್ಲು ಅಂಶಿಕಾ.
ಆ ಕಡೆಯಿಂದ ಪೃಥ್ವಿ ಮತ್ತೆ ಅಪ್ಪ ಅಮ್ಮ ಹ್ಯಾಪಿ ಬರ್ಡೇ ಡಿಯರ್ ಅಂಶು ಎಂದು ಜೋರಾಗಿ ಕಿರ್ಚಿದ್ರು. ಅಂಶಿಕಾಳ ಸಂತೋಷ ನೂರ್ಮಡಿಯಾಗಿತ್ತು. ಅಂಶಿಕಾಳ ಅಮ್ಮ ಉಷಾ ಮಾತನಾಡಿ, ಅಂಶು ತಲೆಗೆ ಎಣ್ಣೆ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ ಬಾ ಅಂತ ಹೇಳಿದರು. ಪೃಥ್ವಿ ಮಾತನಾಡ್ತಾ, ಅಂಶು ಇವತ್ತು ಆಫೀಸ್ ರಜೆ ಇದೆ ಅಂತ ಹೇಳಿದ್ಯಲ್ಲ, ಊರಿಗೆ ಬಾ, ಎಲ್ಲರೂ ಸೇರಿ ಇಲ್ಲೇ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ದ. ಅಂಶಿಕಾ ಅಪ್ಪ ದಿನಕರ್ ಕೂಡ, ಹ್ಞೂ ಮಗಳೇ, ನೀನು ಅನ್ನು ಬಂದ್ಬಿಡಿ, ಅಲ್ಲೋಗಿ ಎಷ್ಟು ದಿನ ಆಯಿತು, ನಮಗೂ ನಿನ್ನ ನೋಡಬೇಕು ಅನ್ನಿಸ್ತಿದೆ ಅಂತ ಹೇಳಿದ್ರು. ನಾನು ಬರಬೇಕು ಅಂದ್ಕೊಂಡಿದ್ದೆ ಪಪ್ಪ, ಆದರೆ ಸುಮಾ ಮೊನ್ನೆನೇ ಕಾಲ್ ಮಾಡಿ ಬರ್ಡೇ ದಿನ ಮನೆಗೆ ಬರಲೇಬೇಕು, ಮಿಸ್ ಮಾಡೋ ಹಾಗಿಲ್ಲ ಅಂತ ಹೇಳಿದಾಳೆ. ಹೋಗದೆ ಹೋದರೆ ಮುನಿಸ್ಕೋತಾಳೆ, ನಿಮಗೂ ಗೊತ್ತಲ್ಲ, ಆಫೀಸ್ ಆ್ಯನಿವರ್ಸರಿ ಫಂಕ್ಷನ್ ಮುಗೀಲಿ, ಒನ್ ವೀಕ್ ಲೀವ್ ಹಾಕಿ ಬಂದ್ಬಿಡ್ತೀನಿ ಎಂದು ಹೇಳಿ ಅಪ್ಪ ಅಮ್ಮನಿಗೆ ಸಮಾಧಾನ ಮಾಡಿದ್ಲು ಅಂಶಿಕಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.